ಮಂಡ್ಯದಲ್ಲಿ ಕರ್ನಾಟಕ ಬಂದ್ನ ಎಫೆಕ್ಟ್. ಸಂಜೆಯ ವೃತ್ತದಲ್ಲಿ ಪ್ರತಿಭಟನಾಕಾರರೆಲ್ಲರೂ ಕೂಡ ಜಮಾಯಿಸಿದ್ದಾರೆ. ರಸ್ತೆ ತಡೆದು ವಿಭಿನ್ನ ರೀತಿಯಲ್ಲಿ ಪ್ರತಿಭಟಿಸ್ತಾ ಇದ್ದಾರೆ. ಪೊಲೀಸರು ಪ್ರತಿಭಟನೆ ಮಾಡಬೇಡಿ ಅಂತ ಅವ್ರನ್ನ ತಡೆಯುವಂತಹ ಪ್ರಯತ್ನ ಕೂಡ ಮಾಡಿದ್ದಾರೆ. ಪ್ರತಿಭಟನೆಗೆ ಅನುಮತಿ ಪಡೆದಿಲ್ಲ ಅಂತಲೂ ಕೂಡ ಪೊಲೀಸರು ಅವರಿಗೆ ಅಡ್ಡಿಪಡಿಸ್ತಾ ಇದ್ದಾರೆ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಮಂಡ್ಯ ಪ್ರತಿನಿಧಿ ನಂದನ್. ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಇದರ ಜೊತೆಗೆ ಮೈಸೂರಿನಿಂದ ಮಧುಸೂದನ್ ಕೂಡ ನಮ್ಮ ಜೊತೆ ಲೈವ್ ನಲ್ಲಿದ್ದಾರೆ. ನಂದನ್, ತಮ್ಮನ್ನೇ ನಾನು ಮೊದಲಿಗೆ ಮಾತನಾಡಿಸೋದಾದ್ರೆ, ಮಂಡ್ಯದಲ್ಲಿ ವಿಭಿನ್ನ ರೀತಿಯಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇರೋದು ನಾವು ಕಾಣ್ತಾ ಇದೀವಿ. ಪ್ರತಿಭಟನಾಕಾರರು ಹೊರೆಯನ್ನ ಹೊತ್ಕೊಂಡು ಪ್ರತಿಭಟಿಸ್ತಾ ಇದ್ದಾರೆ. ಏನ್ ಆಗ್ರಹ ಅವ್ರದ್ದು?
ವೀಣಾ, ಮಂಡ್ಯದಲ್ಲಿ ಪ್ರತಿಭಟನೆ ಕಾವು ಕ್ಷಣದಿಂದ ಕ್ಷಣಕ್ಕೆ ಜಾಸ್ತಿ ಆಗ್ತಾ ಇದೆ. ಅಂದ್ರೆ ಈಗಾಗಲೇ MES ಪುಂಡಾಟಿಕೆಯನ್ನ ವಿರೋಧಿಸಿ ಕನ್ನಡಪರ ಸಂಘಟನೆಗಳು ಇವತ್ತು ಅಖಂಡ ಕರ್ನಾಟಕ ಬಂದ್ಗೆ ಕರೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಮಂಡ್ಯದಲ್ಲೂ ಕೂಡ ಸಾಕಷ್ಟು ಸಂಘಟನೆಗಳು ಈ ಬಂದ್ಗೆ ಬೆಂಬಲವನ್ನು ಕೂಡ ಈಗಾಗಲೇ ವ್ಯಕ್ತಪಡಿಸಿವೆ. ಕಾರ್ಮಿಕ ಸಂಘಟನೆಗಳು, ರೈತ ಸಂಘಟನೆಗಳು, ಕನ್ನಡಪರ ಸಂಘಟನೆಗಳು, ಈಗಾಗಲೇ ವಿದ್ಯಾರ್ಥಿ ಸಂಘಟನೆಗಳು ಕೂಡ ಬಂದ್ಗೆ ಬೆಂಬಲವನ್ನು ವ್ಯಕ್ತಪಡಿಸಿ, ಅಂದ್ರೆ ಮಂಡ್ಯದ ಸಂಜೆ ವೃತ್ತದಲ್ಲಿ ಪ್ರತಿಭಟನೆಗಳು ಕೂಡ ಆರಂಭ ಆಗಿರ್ತಕ್ಕಂಥದ್ದು. ಹಳೆ ಮೈಸೂರು ಬೆಂಗಳೂರು ಹೆದ್ದಾರಿಯನ್ನು ತಡೆದು ಒಂದು ಪ್ರತಿಭಟನೆಯನ್ನು ಕೂಡ ಕನ್ನಡಪರ ಸಂಘಟನೆಯ ಕಾರ್ಯಕರ್ತರುಗಳು ನಡೆಸ್ತಾ ಇರ್ತಕ್ಕಂಥದ್ದು. ಮತ್ತೊಂದು ಕಡೆ ಬಂದ್ಗೆ ಒಂದು ವರ್ತಕರು, ಅಂಗಡಿ ಮುಂಗಟ್ಟು ಮಾಲೀಕರು ಎಲ್ಲರೂ ಕೂಡ ಬೆಂಬಲವನ್ನ ವ್ಯಕ್ತಪಡಿಸಿದ್ರೆ, ಅಂದ್ರೆ ಸಹಜವಾಗಿ ಒಂದಷ್ಟು ವಾಹನ ಸಂಚಾರಗಳನ್ನು ಕೂಡ ನಾವಿಲ್ಲಿ ಕಾಣ್ಬೋದಾಗಿರ್ತಕ್ಕಂಥದ್ದು. KSRTC bus ಸಂಚಾರ ಆಗ್ತಾ ಇದೆ, ಆಟೋ ಎಂದಿನಂತೆ ಸಂಚಾರ ಆಗ್ತಾ ಇದೆ, ಮತ್ತೆ ಪೆಟ್ರೋಲ್ ಬಂಕ್ಗಳು ಕೂಡ ಎಂದಿನಂತೆ ತೆರೆದಿರ್ತಕ್ಕಂಥದ್ದು. ಅಂದ್ರೆ ಅಂಗಡಿ ಮುಂಗಟ್ಟುಗಳ ಮಾಲೀಕರು, ಜ್ಯುವೆಲರಿ ಶಾಪ್ ಮಾಲೀಕರು, ಮಾರ್ಟ್, ದಿನಸಿ ಅಂಗಡಿಗಳೆಲ್ಲವೂ ಕೂಡ ಬಂದ್ ಆಗಿದ್ರೆ ವಾಹನ ಸಂಚಾರ ಮಾತ್ರ ಎಂದಿನಂತೆ ಇರ್ತಕ್ಕಂಥದ್ದು. ಈಗಾಗಲೇ ಹಳೆ ಮೈಸೂರು ಬೆಂಗಳೂರು ಹೆದ್ದಾರಿಯನ್ನ ತಡೆದು ಕನ್ನಡ ಪರ ಸಂಘಟನೆಯ ಕಾರ್ಯಕರ್ತರುಗಳು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ವಿನೂತನವಾಗಿ ಪ್ರತಿಭಟನೆ ನಡೆಸ್ತಾ ಇರೋದನ್ನ ನಾವಿಲ್ಲಿ ಕಾಣ್ಬೋದಾಗಿರ್ತಕ್ಕಂಥದ್ದು. ಅಂದ್ರೆ MES ಪುಂಡಾಟಿಕೆಯನ್ನ ಮಟ್ಟ ಹಾಕಬೇಕು, MES ಸಂಘಟನೆಯನ್ನ ನಿಷೇಧ ಮಾಡಬೇಕು ಅನ್ನೋದ್ರ ಜೊತೆಗೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಈ ಪ್ರತಿಭಟನಾಕಾರರುಗಳು ಒತ್ತಾಯವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ಪ್ರಮುಖವಾಗಿ ಬೆಂಗಳೂರಿಗೆ ಆ ಕುಡಿಯುವ ನೀರಿನ ಯೋಜನೆ ಏನಿದೆ, ಆರನೇ ಹಂತದ ಯೋಜನೆ, ಅದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಅಂದ್ರೆ ಒಂದು ವೇಳೆ ಆ ಯೋಜನೆಯನ್ನ ಜಾರಿಗೆ ತಂದ್ರೆ ಇಲ್ಲಿನ ರೈತರು ಬಹಳಷ್ಟು ಸಂಕಷ್ಟಕ್ಕೆ ಒಳಗಾಗ್ತಾರೆ, ಇಲ್ಲಿ ಒಂದು ಬೆಳೆಯನ್ನ ಬೆಳೆಯೋದಕ್ಕೆ ಸಾಕಷ್ಟು ತೊಂದರೆ ಆಗುತ್ತೆ. ಆ ಕಾರಣಕ್ಕಾಗಿ ಆ ಯೋಜನೆಯನ್ನ ಕೈ ಬಿಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರ ಆಗ್ರಹ ಕೂಡ ನಡೀತಾ ಇರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಹಸಿ ಹುಲ್ಲು ಒಣ ಹುಲ್ಲನ್ನ ತಲೆ ಮೇಲೆ ಎತ್ಕೊಂಡು ಒಂದು ವಿನೂತನವಾಗಿ ಪ್ರತಿಭಟನೆಯನ್ನು ಮಾಡಿ ಸರ್ಕಾರಕ್ಕೆ ಎಚ್ಚರಿಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಹಳೆ ಮೈಸೂರು ಬೆಂಗಳೂರು ಹೆದ್ದಾರಿಯನ್ನ ತಡೆದಿರೋದ್ರಿಂದ ಒಂದಷ್ಟು ವಾಹನ ಸಂಚಾರದಲ್ಲೂ ಕೂಡ ಅತಿ ಉಂಟಾಗಿರ್ತಕ್ಕಂಥದ್ದು. ಮತ್ತೊಂದು ಕಡೆ ವಿದ್ಯಾರ್ಥಿ ಸಂಘಟನೆಯ ಸದಸ್ಯರೆಲ್ಲರೂ ಕೂಡ ಬಂದ್ಗೆ ಬೆಂಬಲಿಸಿ ಪ್ರತಿಭಟನೆಯಲ್ಲೂ ಕೂಡ ಭಾಗಿಯಾಗಿರೋದನ್ನ ನಾವಿಲ್ಲಿ ಕಾಣ್ಬೋದಾಗಿರ್ತಕ್ಕಂಥದ್ದು. ಅಂದ್ರೆ ಎಲ್ಲರೂ ನಿರಂತರವಾಗಿ ಕನ್ನಡಿಗರ ಮೇಲೆ, ಕನ್ನಡದ ಮೇಲೆ ದಬ್ಬಾಳಿಕೆಗಳಾಗ್ತಾ ಇದೆ ಮಹಾರಾಷ್ಟ್ರ ಮತ್ತೆ ಮಹಾರಾಷ್ಟ್ರ ಸಂಘಟನೆಗಳಿಂದ. ಅದ್ರ ವಿರುದ್ಧ ಕ್ರಮ ಆಗಬೇಕು. ಅಂದ್ರೆ ಆ ಬಸ್ ಕಂಡಕ್ಟರ್ ಮೇಲೆ ಒಂದು ಹಲ್ಲೆ ಆಯಿತು, ಅವರ ವಿರುದ್ಧ ಒಂದಷ್ಟು ಕ್ರಮಗಳನ್ನ ಮಾಡಬೇಕು ಅನ್ನುವಂಥದ್ದು ಈ ಪ್ರತಿಭಟನಾಕಾರರ ಒತ್ತಾಯ ಕೂಡ ಆಗಿರ್ತಕ್ಕಂಥದ್ದು. ನಾನು ಪ್ರತಿಭಟನಾಕಾರರನ್ನ ಮಾತನಾಡಿಸುವಂತಹ ಪ್ರಯತ್ನವನ್ನು ಕೂಡ ಮಾಡ್ತೀನಿ. ಸರ್, ನಿರಂತರವಾಗಿ ಹಲ್ಲೆ ಆಗ್ತಾ ಇದೆ ಸರ್, ವಿಶ್ವಾಸ ಇದೆಯಾ ಈ ಬಾರಿ ಕ್ರಮ ಆಗುತ್ತೆ, ಈ ಬಂದ್ ಮೂಲಕ ಎಚ್ಚರಿಕೆ ಹೋಗುತ್ತೆ ಸರ್ಕಾರಕ್ಕೆ ಅನ್ನುವಂಥದ್ದು?
ಆಗ್ಲೇಬೇಕು ಸರ್. ಆಗ್ಲಿಲ್ಲ ಅಂದ್ರೆ ಕನ್ನಡಿಗರು ಮತವನ್ನ ನೀಡುವುದ್ರ ಮುಖಾಂತರ ರಾಜಕೀಯ ಪಕ್ಷಗಳಿಗೆ ಪಾಠವನ್ನ ಕಲಿಸಬೇಕಾಗತ್ತೆ. ಇವತ್ತೇನು ಮಹಾರಾಷ್ಟ್ರದಲ್ಲಿ ಇರ್ತಕ್ಕಂಥ ಸಚಿವರು ಗಡಿನಾಡಲ್ಲಿ ಇರ್ತಕ್ಕಂಥ 850 ಹಳ್ಳಿಗಳಲ್ಲಿ ಅವರು ಆ ಭಾಗದಲ್ಲಿ ಸಿಗ್ತಕ್ಕಂಥ ಸವಲತ್ತುಗಳನ್ನ ಕೊಡುವಂತ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ಅವರು ಭಾಷೆಯನ್ನ ಎತ್ತಿಡಿತಾ ಇದ್ದಾರೆ. ನಾವು ನಮ್ಮ ನೆಲ, ನಮ್ಮ ಭಾಷೆ, ನಮ್ಮ ಜೀವನ ಮಾಡ್ಲಿಕ್ಕೆ ಬಂದಿರತಕ್ಕಂಥ ಬೇರೆ ಭಾಷಿಗರು ಇಲ್ಲಿ ದಬ್ಬಾಳಿಕೆಯನ್ನ ಮಾಡೋ ಮಟ್ಟದಲ್ಲಿ ನಿಂತಾಗ ನಮ್ಮ ರಾಜಕೀಯ ಇಚ್ಛಾಶಕ್ತಿ ಕೊರತೆ ಎದ್ದು ಕಾಣ್ತಾ ಇದೆ. ಕೂಡಲೇ ಇದನ್ನ ಸರಿಪಡಿಸ್ಕೊಳ್ಳಿಲ್ಲ ಅಂದ್ರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಬುದ್ಧಿಯನ್ನ ಕಲಿಸ್ಬೇಕಾಗತ್ತೆ. ಜೊತೆಗೆ ಏನು ಮಹಿಷಿ ವರದಿಯನ್ನ ಜಾರಿ ಯಥಾವತ್ತು ಮಾಡ್ಲಿಲ್ಲ ಅಂದ್ರೆ ಉಗ್ರವಾದ ಹೋರಾಟನ ಮಾಡ್ಬೇಕಾಯ್ತು. ಇವತ್ತು ಕನ್ನಡಿಗರಿಗೆ ಎಲ್ಲಾ ರೀತಿಯ ಉದ್ಯೋಗಗಳು ಸಿಗ್ತಾ ಇಲ್ಲ, ಹಾಗೆ ಅವರು ಬದುಕುವಂತ ಹಕ್ಕುಗಳನ್ನ ಕಳ್ಕುವಂತ ವ್ಯವಸ್ಥೆ ಆಯ್ತದೆ. ಇದಕ್ಕೆಲ್ಲವೂ ನಮ್ಮ ರಾಜಕೀಯ ಇಚ್ಛಾಶಕ್ತಿನೇ ಕಾರಣ. ಅದಕ್ಕೆ ತಕ್ಕವಾದಂತ ಪಾಠವನ್ನು ಕಲಿಸ್ಬೇಕಾಗತ್ತೆ. ಏನು ಮಹಾರಾಷ್ಟ್ರಿಗರಲ್ಲಿ ಇರ್ತಕ್ಕಂಥ 850 ಹಳ್ಳಿಗಳ ಮೇಲೆ ಗದಾಪ್ರಹಾರ ಮಾಡಲು ಹೊರಟಿರ್ತಕ್ಕಂಥ ಅಲ್ಲ MES ಶಿವಸೇನೆಯವರಿಗೆ ಇಲ್ಲಿ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಅವರ ಭಾಷೆಯ ಜನಕ್ಕೆ ನಾವು ತೊಂದರೆ ಕೊಡ್ಬೇಕಾದಂತ ಪರಿಸ್ಥಿತಿ ನೀವೇ ನಿರ್ಮಾಣ ಮಾಡ್ತಾ ಇದ್ರಿ, ಅದಕ್ಕೆ ನೇರ ನೀವೇ ಹೊಣೆ ಆಗ್ತೀರಿ ಅಂತಕ್ಕಂಥದ್ದನ್ನ ಈ ಮೂಲಕ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ.
MES ಸಂಘಟನೆ ಪದೇ ಪದೇ ಕೆದೆ ತೆಗಿತಾನೆ ಇರುತ್ತೆ, ಪುಂಡಾಟಿಕೆ ನಡೆಸ್ತಾನೆ ಇರುತ್ತೆ. ಅಲ್ಲಿನ ಸರ್ಕಾರ ಅವ್ರನ್ನ ಡಿಫೈನ್ ಮಾಡ್ಕೊಳ್ಳುವಂತ ಕೆಲಸ ಮಾಡುತ್ತೆ. ನಮ್ಮ ಸರ್ಕಾರ, ನಮ್ಮ ಜನಪ್ರತಿನಿಧಿಗಳು ಏನಾಗಿದೆ ಅಂತ
ಈ ನಮ್ಮ ಜನಪ್ರತಿನಿಧಿಗಳ ನಿರ್ಲಕ್ಷ್ಯತನನೇ ಇವೆಲ್ಲಕ್ಕೂ ಕಾರಣ. ಯಾಕೆಂದ್ರೆ ಇವತ್ತು ಗಡಿನಾಡ ಸಮಸ್ಯೆಗಳು ಸಾಕಷ್ಟು ವರ್ಷದಿಂದ ತಾಂಡವಾಡ್ತಾ ಇದೆ. ಇವತ್ತು ನಮ್ಮ ಕಾರ್ಖಾನೆಗಳಾಗ್ಬೋದು, ಜನರ ಉದ್ಯೋಗ ಆಗ್ಬೋದು, ಗಡಿನಾಡಲ್ಲಿ ಭಾಷೆಗಳಾಗ್ಬೋದು, ಸರ್ಕಾರಿ ಶಾಲೆಗಳಾಗ್ಬೋದು, ಎಲ್ಲಕ್ಕೂ ತೊಂದರೆ ಕೊಡ್ತಾ ಇರ್ತಕ್ಕಂಥದ್ದು ರಾಜಕೀಯ ಇಚ್ಛಾಶಕ್ತಿ ಕಾರಣ. ಇವತ್ತು ನಾವು ಜಾಗೃತಿಗೊಳ್ಳಿಲ್ಲ ಅಂದ್ರೆ ನಮ್ಮ ನಾಡನ್ನ ನಾವು ಉಳಿಸ್ಕೊಂತ ಪರಿಸ್ಥಿತಿ ನಿರ್ಮಾಣ ಆಯ್ತಲ್ಲ. ಇವತ್ತು ಕರ್ನಾಟಕದಲ್ಲಿ ಎಲ್ಲಾ ರೀತಿಯ ಜನ, ಎಲ್ಲಾ ಭಾಷಿಗರು ಬಂದು ಜೀವನ ಮಾಡ್ತಾರೆ. ಆದ್ರೆ ನಾವು ಕನ್ನಡಿಗರು ಔದಾರ್ಯತೆಯನ್ನು ತೊರೆದು ಅವ್ರು ಬದುಕಟ್ಲಿಕ್ಕೆ ಅವಕಾಶ ಮಾಡ್ತಾ ಇದ್ದೀವಿ. ಅದೆಲ್ಲವನ್ನು ಹೋಗ್ಲಾಡಿಸ್ಬೇಕಾಗತ್ತೆ. ನಾವು ಇತರೆ ಭಾಷೆ ಜನದ ವಿರುದ್ಧವಾಗಿ ನಿಂತ್ಕೊಂಡು ಕೆಲಸವನ್ನ ಮಾಡ್ಬೇಕಾಗತ್ತೆ. ಅವರೆಲ್ಲರೂ ಇಲ್ಲಿಂದ ಓಡಿಸ್ಬೇಕಾದಂತ ಕೆಲಸವನ್ನ ನಾವು ಮಾಡಬೇಕಾಗತ್ತೆ ಅಂತ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ.
ವೀಣಾ, ಇದಿಷ್ಟು ಪ್ರತಿಭಟನಾಕಾರರ ಆಗ್ರಹ. ನಿರಂತರವಾಗಿ ದಬ್ಬಾಳಿಕೆ ದೌರ್ಜನ್ಯಗಳು ಆಗ್ತಾ ಇದ್ರು ಕೂಡ ಯಾವುದೇ ರೀತಿಯ ಕ್ರಮ ಆಗದೆ ಇರತಕ್ಕಂಥದ್ದು ಅವರ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಅಂದ್ರೆ ಏನು ಪುಂಡಾಟಿಕೆಯನ್ನ ನಡೆಸಿರ್ತಕ್ಕಂಥ MES ನ ಸಂಘಟನೆ ಏನಿದೆ ಅದನ್ನ ನಿಷೇಧ ಮಾಡಬೇಕು. ಅದರ ಜೊತೆಗೆ ಸಾಕಷ್ಟು ಬೇಡಿಕೆಗಳನ್ನ ಸರ್ಕಾರದ ಮುಂದಿರ್ತಕ್ಕಂಥದ್ದು. ಈ ಹೋರಾಟದ ಮೂಲಕ ಸರ್ಕಾರ ಕನ್ನಡಿಗರ, ಕನ್ನಡಪರ ಸಂಘಟನೆಗಳ ಎಲ್ಲಾ ಬೇಡಿಕೆಗಳನ್ನ ಈಡೇರಿಸಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು ವೀಣಾ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.